ಯಯೋ ರಾಮ ಮೃತೇ ರಾಜನ್ ಕಾಲಿಂದೀಂ ಸಖಿಭಿರ್ವತಃ. ಕೃಷ್ಣನಿಗೆ ಈಗ ಏಳು ವರ್ಷ ಆಗಿದೆ. ಒಮ್ಮೆ ತಾನೊಬ್ಬನೇ ಹೊರಟಿದ್ದಾನಂತೆ ಕೃಷ್ಣ. ಯಾವತ್ತೂ ಅವನೊಟ್ಟಿಗೆ ಬಲಭದ್ರ ಇರ್ತಾ ಇದ್ದ, ಇವತ್ತು ಬಲಭದ್ರನೂ ಇಲ್ವಂತೆ ಒಟ್ಟಿಗೆ. ಬಲಭದ್ರನನ್ನು ಬಿಟ್ಟು ತಾನೊಬ್ಬನೇ ಹೊರಟಿದ್ದಾನಂತೆ. ಸೀದಾ ಯಮುನಾ ನದಿಯ ಬಳಿಗೆ ಹೋದನಂತೆ. ಇದು ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಯಮುನೆಯಲ್ಲಿ ಎಲ್ಲಿ ನೀರಿಲ್ಲದೆ ಇದ್ರೂ ಒಂದು ಮಡು ಇತ್ತು. ಮಡು ಅಂದರೆ ಆಳವಾದ ಜಾಗ. ನಡುವಿನ ಈ ನದಿಯಲ್ಲಿ ಆಳವಾದ ಪ್ರದೇಶ ಏನಿದೆ ಅದಕ್ಕೆ ಮಡು ಅಂತ ಕರೆಯುವುದುಂಟು. ಆ ರೀತಿ ಒಂದು ಹ್ರದ ಮಡು. ಆ ಮಡುವಿನ ಬಳಿಗೆ ಹೋದ. ಅದೊಂದು ವಿಚಿತ್ರವಾದ ಮಡು, ಯಮುನೆಯ ಮಡು. ಏನಿತ್ತು ಅಂದರೆ, ಇದನ್ನು ಹರಿವಂಶ ಇನ್ನೂ ಚಂದವಾಗಿ ವರ್ಣನೆ ಮಾಡ್ತದೆ, ಭಾಗವತವೂ ವರ್ಣನೆ ಮಾಡ್ತದೆ, ಹರಿವಂಶ ಇನ್ನೂ ಚೆನ್ನಾಗಿ ವರ್ಣನೆ ಮಾಡ್ತದೆ. ಆ ಮಡುವಿನ ಸುತ್ತ ಒಂದೇ ಒಂದು ಮರ ಇಲ್ವಂತೆ, ಎಲ್ಲ ಸುಟ್ಟು ಭಸ್ಮ ಆಗೋಗಿದೆಯಂತೆ. ಅಷ್ಟು ಮಾತ್ರ ಅಲ್ಲ, ಆ ಮಡುವಿನ ಹತ್ರ ನೀರು ಕಪ್ಪಗಾಗೋಗಿತ್ತಂತೆ, ಕೊತ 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 ಕುದೀತಾ ಇತ್ತಂತೆ ನೀರು. ಕಾರಣ ಏನು ಅಂದ್ರೆ, ಅಲ್ಲಿ ಕಾಲಿಯ ಎಂಬಂತಹ ಈ ನಾಗ ತಾನು ವಾಸ ಮಾಡ್ತಾ ಇದ್ದ. ತನ್ನ ಹತ್ತಿರ ಯಾರು ಬರಬಾರದು ಅಂತ ಇಡೀ ಮಡುವನ್ನ ವಿಷಮಯವನ್ನಾಗಿ ಮಾಡಿಬಿಟ್ಟಿದ್ದ. ಅದು ಎಂಥ ವಿಷ ಅಂತ ಹೇಳಿದ್ರೆ, ಆ ವಿಷದ ಪ್ರಭಾವದಿಂದ ಸುತ್ತಮುತ್ತ ಎಲ್ಲಾ ಮರಗಳು ಸುಟ್ಟು ಭಸ್ಮ ಆಗೋಗಿದ್ವು. ಅಷ್ಟು ಮಾತ್ರ ಅಲ್ಲ, ಹರಿವಂಶ ಬಹಳ ಸ್ಪಷ್ಟ ಹೇಳ್ತದೆ, ಆ ಜಾಗದಲ್ಲಿ ಮೇಲೆ ಪಕ್ಷಿಗಳು ಹಾರ್ಕೊಂಡು ಹೋದ್ರು ಕೂಡ ವಿಷದ ಪ್ರಭಾವದಿಂದ ತಾವು ಸತ್ತು ಕೆಳಗೆ ಬೀಳ್ತಾ ಇದ್ವಂತೆ. ಆ ರೀತಿ ಆ ಮಡು ತನದು ಅಂತ ಡಿಕ್ಲರೇಷನ್ ಕೊಟ್ಕೊಂಡು ಕೂತವ ಇನ್ನೊಬ್ಬ ಇವನು. ನೋಡಿ, ವಾಸ್ತವಿಕವಾಗಿ ಆ ನೀರು ಶುದ್ಧವಾಯಿತು ಅಂದ್ರೆ ಬೇಸಿಗೆ ಕಾಲದಲ್ಲಿ ಎಲ್ರಿಗೂ ಉಪಯೋಗಕ್ಕೆ ಬರುತ್ತದು. ಆದರೆ ಯಾರಿಗೂ ಉಪಯೋಗಕ್ಕೆ ಬರದ ಹಾಗೆ ಮಾಡಿದ್ದ. ಒಮ್ಮೆ ಹಸುಗಳು ಹಾಗೂ ಗೋಪಾಲಕರು ಗೊತ್ತಿಲ್ಲದೆ ಆ ನೀರನ್ನು ಕುಡಿದು ತಾವು ಸತ್ತೋಗ್ಬಿಟ್ಟಿದ್ರು. ಕೃಷ್ಣ ಅದಕ್ಕಾಗಿ ತಾನು ಹೊರಟು ಬಂದ. ಹೊರಟು ಬಂದು ಆ ಯಮುನಾ ನದಿಯ ಮಡುವಿನ ಬಳಿ ಬಂದು ಆ ಗೋಪಾಲಕರನ್ನ, ಗೋವುಗಳನ್ನ ತನ್ನ ಅಮೃತಮಯವಾದ ದೃಷ್ಟಿಯಿಂದ ನೋಡಿದ್ನಂತೆ. ನೋಡಿದ ಕೂಡಲೇ ಮತ್ತೆ ಅವರೆಲ್ಲರೂ ಬದುಕಿದ್ರಂತೆ. ಕೃಷ್ಣ ಇವತ್ತು ನಿಶ್ಚಯ ಮಾಡಿದ, ಇನ್ನು ನಾನು ಬಿಡಬಾರದು ಅಂತ, ಇನ್ನು ಈ ಕಾಲಿಯನಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಅಲ್ಲೇ ಒಂದು ಕದಂಬ ವೃಕ್ಷ ಇತ್ತಂತೆ. ಅಲ್ಲ, ಕದಂಬ ವೃಕ್ಷ ಮಾತ್ರ ಹೇಗಿತ್ತು, ಯಾವ ಮರವೂ ಇಲ್ಲ ಅಂತ ಹೇಳ್ತೀರಿ, ಇದೊಂದು ಮರ ಮಾತ್ರ ಹೇಗಿತ್ತು ಅಂದ್ರೆ ಅದೊಂದು ವಿಶೇಷವಾಗಿ ಉಳ್ಕೊಂಡಿತ್ತಂತೆ. ಯಾಕಂದ್ರೆ ಹಿಂದೆ ನಾಗಗಳಿಗೋಸ್ಕರ ಗರುಡ ಅಮೃತವನ್ನು ತಗೊಂಡು ಹೋಗ್ತಾನೆ, ಮಹಾಭಾರತದಲ್ಲಿ ಕತೆ ಬರ್ತದೆ. ಆಗ ಒಂದು ಗಳಿಗೆ ಆ ಅಮೃತದ ಗಡಿಗೆಯನ್ನ ಈ ಮರದ ಮೇಲೆ ಇಟ್ಟಿದ್ದಂತೆ. ಆ ಕಾರಣದಿಂದ ಅದೊಂದು ಮರ ಹಾಗೆ ಉಳ್ಕೊಂಡಿತ್ತಂತೆ, ಕದಂಬ ವೃಕ್ಷ. ಆ ಕದಂಬ ವೃಕ್ಷದ ಮೇಲೆ ಏರಿ ನಿಂತ ಕೃಷ್ಣ. ಮೇಲಿನ ವಸ್ತ್ರ ಏನಿದೆ ಅದನ್ನು ಸೊಂಟಕ್ಕೆ ಕಟ್ಕೊಂಡ, ಎರಡೂ ತನ್ನ ಭುಜಗಳನ್ನು ತಟ್ಟುಕೊಂಡ. ತಟ್ಟಿದವನಾಗಿ ಮೇಲಿನಿಂದ ಯಮುನೆಯ ಮಡುವಿಗೆ ದೋಪ್ಪ ಹಾರಿದ್ನಂತೆ.
ತಂ ಚಂಡವೇಗ ವಿಷವೀರ್ಯಮವೇಕ್ಷ್ಯತೇನ ದುಷ್ಟಾಂ ನದೀಂ ಚ ಕಲಸಂಯಮನಾವತಾರಕ ಕೃಷ್ಣ ಕದಂಬಮದಿರುಕ್ಯ ತತೋತಿ ತುಂಗಾತ್ ಆಸ್ಫೋಟ್ಯ ಗಾಢರಶನೋ ನೆಪತತ್ ವಿಶೋದೇ. ಯಾವಾಗ ಕೃಷ್ಣ ಕೆಳಗೆ ಹಾರಿದ, ಹಾರಿದ ಕೂಡಲೇ ನೀರು ಚಿಮ್ಮಿತಂತೆ. ಎಷ್ಟು ಅಂತ ಹೇಳಿದ್ರೆ ನೂರು ಬಿಲ್ಲಿನಷ್ಟು. ಒಂದು ಬಿಲ್ಲು ಅಂದ್ರೆ ಸಾಮಾನ್ಯ ಆರು ಅಡಿ, ಆ ಆರ್ನೂರು ಅಡಿಗಳಷ್ಟು ನೀರು ಸುತ್ತ ಚಿಮ್ಮಿತಂತೆ. ಕೆಳಗೆ ಕಾಲಿಯನ ಮನೆ ಏನಿತ್ತು ಅದು ಒಮ್ಮೆ ನಡಗಿ ಬಿಡ್ತಂತೆ. ಕಾಲಿಯ ಸಿಟ್ಟಿನಿಂದ ಇಲ್ಲಿವರೆಗೆ ನನ್ನ ಇಲ್ಲಿಗೆ ಬಂದವರೊಬ್ಬರಿಲ್ಲ, ಈಗ ನನ್ನ ಮನೆಯನ್ನು ಅಲಗಾಡಿಸ್ತಾ ಇರೋರು ಯಾರು ಅಂತ ತಾನು ಮೇಲಕ್ಕೆ ಬುಸುಗುಟ್ಕೊಂಡು ಬಂದ. ನೋಡ್ತಾನೆ ಕೃಷ್ಣ ತಾನು ಆನಂದದಿಂದ ಈಜುತ್ತಾ ಇದ್ದಾನಂತೆ. ಸಿಟ್ಟು ತಡಿಲಿಕ್ಕಾಗಲಿಲ್ಲ, ಇಷ್ಟು ವಿಷಮಯವನ್ನಾಗಿ ಮಾಡಿದ್ದೇನೆ, ಆದ್ರೆ ಈ ಮಗುವಿಗೇನೂ ಆಗ್ತಾ ಇಲ್ವಲ್ಲ ಇವನಿಗೆ ಅಂತ ಹೇಳಿದ. ಕೂಡಲೇ ಬಂದು ತಾನು ಸುತ್ತ ಹಾಕೊಂಡ ಕೃಷ್ಣನಿಗೆ, ಸಂಪೂರ್ಣ ಸುತ್ತ ಹಾಕಿಬಿಟ್ಟ. ಕೃಷ್ಣ ನಿಶ್ಚಿಂತೆಯಿಂದಿದ್ದಾನಂತೆ. ಈ ಕಡೆ ಏನಾಯಿತು ಅಂದ್ರೆ ವೃಂದಾವನದಲ್ಲಿ ಕೆಲವೆಲ್ಲ ಅಪಶಕುನಗಳು ಕಾಣಿಸ್ಲಿಕ್ಕೆ ಶುರುವಾಯಿತು. ಯಾವಾಗ ಅಪಶಕುನ ಕಾಣಿಸ್ಲಿಕ್ಕೆ ಶುರುವಾಯಿತು ಕೂಡಲೇ ಅವ್ರು ನೋಡೋದೇ ಕೃಷ್ಣ ಎಲ್ಲಿದ್ದಾನೆ ಅಂತ ಗೋಪಾಲಕರು. ಯಾಕಂದ್ರೆ ಅವ್ರಿಗೆ ಮೊದಲಿಂದಲೂ ಗೊತ್ತು ಕೃಷ್ಣನಿಗೆ ಏನೋ ಅಪಾಯಗಳು ಕಾಡ್ಲಿಕ್ಕೆ ಆಗುದು ಅಂತ. ಕೃಷ್ಣನನ್ನು ಹುಡುಕ್ತಾರೆ, ಕೃಷ್ಣ ಇಲ್ಲ. ಎಷ್ಟು ಹುಡುಕಿದ್ರು ಕೃಷ್ಣ ಇಲ್ಲ. ಬಲಭದ್ರನ ಹತ್ರ ಕೇಳ್ತಾರೆ, ಕೃಷ್ಣ ಎಲ್ಲೋದ ಅಂತ. ನನಗೂ ಗೊತ್ತಿಲ್ಲ, ಯಾವತ್ತು ಹೇಳಿ ಹೋಗ್ತಾ ಇದ್ದ, ಇವತ್ತು ಹೇಳಿಯೂ ಹೋಗಿಲ್ಲ ಕೃಷ್ಣ ಅಂತ ಹೇಳ್ತಾರೆ. ಕಡೆಗೆ ಎಲ್ಲಿ ಎಲ್ಲಿಂದ ಹುಡುಕಿ ಕೃಷ್ಣನ ಪಾದದ ಚಿಹ್ನೆಯನ್ನ ನೋಡ್ಕೊಂಡು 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 ಬಂದ್ರಂತೆ. ಯಮುನೆಯ ಮಡುವಿನ ತನಕ ಬಂದ್ರಂತೆ. ಅಲ್ಲಿ ಒಂದು ದೃಶ್ಯವನ್ನು ನೋಡ್ತಾರೆ, ಕೃಷ್ಣ ಹಾವಿನ ಈ ಶರೀರದಿಂದ ಸುತ್ತಾಕೊಂಡ್ಬಿಟ್ಟಿದ್ದಾನೆ. ಏನು ಅಲಗಾಡ್ಲಿಕ್ಕಾಗ್ತಾ ಇಲ್ಲ, ಆ ರೀತಿ ಸುತ್ತಾಕೊಂಡಿದ್ದಾನೆ. ಗೋಪಾಲಕರಿಗೆ, ಗೋಪಿಕಾ ಸ್ತ್ರೀಯರಿಗೆ, ನಂದಗೋಪ ಯಶೋದೆಗೆ ದುಃಖ ತಡ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ವಂತೆ. ಎಲ್ಲ ಗೋಪಾಲಕರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಶುರು ಮಾಡಿದ್ರಂತೆ. ಅಯ್ಯೋ ಏನ್ ಮಾಡೋಣ ಏನ್ ಮಾಡೋಣ ಏನ್ ಮಾಡೋಣ, ಕೃಷ್ಣ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಯಾವ ಕೃಷ್ಣನಿಂದಾಗಿ ಇಷ್ಟು ದಿನ ನಾವು ಬದುಕಿದ್ವೋ, ನಮ್ಮ ಕಷ್ಟ ಕಾಲದಲ್ಲಿ ಯಾವ ಕೃಷ್ಣ ನಮಗೆ ಸಹಾಯಕ್ಕೆ ಬಂದ್ನೋ ಅಂಥ ಕೃಷ್ಣ ಇವತ್ತು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ. ನಮಗೇನು ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಏನ್ ಮಾಡೋಣ ಏನ್ ಮಾಡೋಣ. ಆ ಕಡೆ ಹೋಗ್ತಾರಂತೆ, ಈ ಕಡೆ ಹೋಗ್ತಾರಂತೆ, ಆ ಕಡೆ ಹೋಗ್ತಾರಂತೆ, ಈ ಕಡೆ ಹೋಗ್ತಾರಂತೆ. ಹರಿವಂಶ ಇನ್ನೂ ಚಂದ ವರ್ಣನೆ ಮಾಡ್ತದೆ ಈ ಎಲ್ಲ ದೃಶ್ಯವನ್ನ. ಗೋಪಿಕಾ ಸ್ತ್ರೀಯರು ಅವ್ರಿಗೆ ಸಿಟ್ಟು ಬಂದ್ಬಿಡ್ತಂತೆ ಒಂದ್ಸಲ. ಯಾರ ಮೇಲೆ? ಯಶೋದೆ ಮೇಲೆ. ಯಶೋದೆ ಆದ್ರೂ ಅಳ್ತಾ ಕೂತಿದ್ದಾಳಂತೆ. ಸೀದಾ ಬಂದ್ರಂತೆ, ನೋಡು ನಿನ್ ಮಗನ್ ನೋಡು, ಖುಷಿ ಆಯ್ತಾ, ನಿನ್ ಮಗನ್ ನೋಡಿ ಖುಷಿ ಆಯ್ತಾ, ಮನೆಯಲ್ಲಿ ಸರಿಯಾಗಿ ಇಟ್ಕೊಳ್ಳಿಕ್ಕಾಗಲ್ವಾ ಮನೆ ಮಗನನ್ನ, ಈ ರೀತಿ ಬಿಟ್ಬಿಟ್ಟಿದ್ಯಲ್ವಾ ನೋಡು ಹೇಗಾಗ್ತಾ ಇದೆ ಅಂತ ಬೈತಾರಂತಂದ್ರೆ ಅವ್ರ ಪಾಲಿಗೆ ಕೃಷ್ಣ ಬರೀ ಯಶೋದೆ ಮಗ ಅಲ್ಲ, ಮತ್ತೆ ತಮ್ಮ ಮಗ. ಅಂದ್ರೆ ಅಷ್ಟು ಭಕ್ತಿ ಪ್ರೀತಿ.
ಮತ್ತೆ ಮುಂದಿನ ಕ್ಷಣದಲ್ಲಿ ಹೇಳ್ತಾರೆ, ಯಶೋದೆ ಸುಮ್ಮನೆ ಬೈದು ಬಿಟ್ವಷ್ಟೇ, ನೀನ್ ಏನ್ ಮಾಡ್ತೀಯೋ ಅದೇ ನಾವು. ಕೃಷ್ಣನಿದ್ರೆ ನಮ್ಮ ಬದುಕು, ಕೃಷ್ಣನಿಲ್ಲದೆ ನಮ್ಮ ಬದುಕೇ ಇಲ್ಲ. ಈ ರೀತಿ ಲೆಕ್ಕಾಚಾರ ಮಾಡಿದ್ರಂತೆ. ಗೋಪಾಲಕರಂತೂ ಕೂಡ ಏನೇ ಆಗ್ಲಿ ಕೃಷ್ಣ ಬದುಕಿದ್ರೆ ನಾವು ಬದುಕಿರುವುದು, ಕೃಷ್ಣ ಇಲ್ವಾ ನಂತರ ನಾವಿಲ್ಲ ಅಂತ ಹೇಳಿ ಆ ಮಡುವಿಗೆ ಹಾರ್ಲಿಕ್ಕೆ ಸಿದ್ಧರಾಗ್ಬಿಟ್ರಂತೆ. ಆಗ ಬಲಭದ್ರ ಹೇಳ್ತಾನೆ, ಕೃಷ್ಣ ಸಾಕು ಮಾಡು ನಿನ್ನ ಈ ಆಟವನ್ನ ಅಂತ. ಯಾಕಂದ್ರೆ ಇನ್ನೂ ನೀನ್ ಹೀಗೆ ಇದ್ದೆ ಅಂತ ಹೇಳಿದ್ರೆ ಇವರೇನಾದ್ರೂ ಅಪಾಯ ಮಾಡ್ಕೊಳ್ತಾರೆ, ಅದರಿಂದ ಸಾಕು ಇನ್ನು ನಿನ್ನ ಲೀಲೆಯನ್ನ ತೋರಿಸು ಅಂತ ಹೇಳಿದಾಗ ಕೃಷ್ಣ ಒಮ್ಮೆ ಮೈ ಮುರಿದ್ನಂತೆ. ಮೈ ಮುರಿದದ್ದೇ ತಡ, ಏನು ಇವನು ಎಲ್ಲ ಸುತ್ತಾಕೊಂಡಿದ್ದ ಎಲ್ಲಾ ಸುತ್ತುಗಳು ಸಡಿಲಾಯ್ತಂತೆ. ಕೂಡ್ಲೆ ಕೃಷ್ಣ ಆ ಹಾವಿನ ಇದರಿಂದ ಬಿಡಿಸ್ಕೊಂಡವನಾಗಿ ತಾನು ಅಲ್ಲೇ ಈಜಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ಕಾಲಿಯನಿಗೆ ತಡಿಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಮಡುವಿಗೆ ಬಂದವರಿಲ್ಲ, ಬಂದು ಈ ರೀತಿ ತನ್ನನ್ನು ಎದುರಿಸಿದವರಿಲ್ಲ, ಎದುರಿಸಿ ಬದುಕಿ ಉಳಿದವರಿಲ್ಲ, ತನ್ನ ಸುತ್ತಿನಿಂದ ಬಿಡಿಸಿಕೊಂಡವರಿಲ್ಲ. ಈಗ ಇವನು ಬಿಡಿಸಿಕೊಂಡು ಆರಾಮವಾಗಿ ಸುತ್ತುತ್ತಾ ಇದ್ದಾನೆ. ತಾನು ಬುಸುಗುಡ್ತಾ ಬುಸುಗುಡ್ತಾ ವಿಷಮಯವಾದ ಬೆಂಕಿಯನ್ನು ಒಳಗೆ ಉಗುಳುತ್ತಾ ತಾನು ಹಿಂದಿನಿಂದ ಬಂದಂತೆ. ಹಿಂದಿನಿಂದ ಬಂದ್ರೆ ಕೃಷ್ಣ ಮುಂದಿನಿಂದ ಹೋಗ್ತಾನಂತೆ. ಈ ರೀತಿ ಬಹಳ ಹೊತ್ತಿನವರೆಗೆ ಕೃಷ್ಣ ಹಿಂದ್ ಮುಂದಿನಿಂದ ಹೋಗೋದು, ಹಿಂದಿನಿಂದ ಬರುವುದು, ಹಿಂದಿನಿಂದ ಇನ್ನೊಂದು ಸಿಕ್ಕಿದ ಅಂತಾಗಬೇಕಾದ್ರೆ ಕೃಷ್ಣ ತಪ್ಪಿಸಿಕೊಂಡು ಹೋಗುದು. ಬಹಳ ಹೊತ್ತಾಯ್ತಂತೆ. ನಂತರ ಕೃಷ್ಣ ಯೋಚನೆ ಮಾಡಿದ, ಸಾಕು, ಇನ್ನಿವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಚಂಗನೆ ಅವನ ಹೆಡೆ ಮೇಲೆ ಹಾರಿ ನಿಂತನಂತೆ ಕೃಷ್ಣ. ಹೆಡೆ ಮೇಲೆ ಹಾರಿ ನಿಂತು ಅವನ ಬಾಲವನ್ನು ಎತ್ತಿಡ್ಕೊಂಡಂತೆ. ಬಾಲವನ್ನು ಎತ್ತಿ ಹಿಡ್ಕೊಂಡು ತಾನು ಅವನ ಒಂದೊಂದು ಫಣದ ಮೇಲೆ ಕುಣಿಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ ಕೃಷ್ಣ. ತಂ ನರ್ತು ಮುದ್ಯತಮವೇಕ್ಷ ತದಾ ತದೀಯ ಗಂಧರ್ವ ಸಿದ್ಧ ಸುರಚಾರಣ ದೇವವಧ್ವಃ ಪ್ರೀತ್ಯಾ ಮೃದಂಗ ಪಣವಾನಕ ವಾದ್ಯ ಗೀತ ಪುಷ್ಪೋಪಹಾರನುತಿಭಿ ಸಹಸೋ ಸಹಸೋಪಸೇದುಹು. ಯಾವಾಗ ಕೃಷ್ಣ ಆ ಹೆಡೆಯ ಮೇಲೆ ಕುಣಿತಾ ಇದ್ದಾನೆ, ಆ ಕೃಷ್ಣನ ನೃತ್ಯವನ್ನ ನಾಟ್ಯವನ್ನ ನೋಡ್ಲಿಕ್ಕೋಸ್ಕರ ದೇವತೆಗಳು, ಯಕ್ಷರು, ಗಂಧರ್ವರು ಎಲ್ಲ ಮೇಲಿನಂತೆ ಸೇರಿದ್ರಂತೆ. ಸೇರಿ ತಾವು ಪುಷ್ಪವೃಷ್ಟಿಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಗಂಧರ್ವರು ಹಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅಪ್ಸರಾ ಸ್ತ್ರೀಯರು ಕೃಷ್ಣನೊಂದಿಗೆ ಕುಣಿಲಿಕ್ಕೆ ಶುರು ಮಾಡಿದ್ರಂತೆ. ಯಾಕಂದ್ರೆ ಇದು ಎಂಥ ದೃಶ್ಯ, ಕೃಷ್ಣ ನರ್ತನ ಮಾಡುವಂತಹ ದೃಶ್ಯ ಅಂತ ಹೇಳಿ ಕುಣಿತಾ ಇದ್ದಾರಂತೆ. ಕುಣಿದಾಡೋ ಕೃಷ್ಣ ಕುಣಿದಾಡೋ, ಪಣಿಯ ಮೆಟ್ಟಿ ಬಾಲವ ಪಿಡಿದು ಕುಣಿ ಕುಣಿದಾಡುವ ಪಾದದಲುಮ್ಮೆ ಕುಣಿದಾಡೋ ಕೃಷ್ಣ ಕುಣಿದಾಡೋ. ಇದೇ ಪುರಂದರದಾಸರು ಸುಂದರವಾಗಿ ವರ್ಣನೆ ಮಾಡುವುದು ಭಗವಂತನ ಕುಣಿದಾಟವನ್ನ. ವಾದಿರಾಜರು ಇನ್ನೂ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಯಾವಾಗ ಭಗವಂತ ನರ್ತನ ಮಾಡ್ಲಿಕ್ಕೆ ಶುರು ಮಾಡಿದ, ಚತುರ್ಮುಖ ಬ್ರಹ್ಮದೇವರಿಗೆ ತಡ್ಕೊಳ್ಳಿಕ್ಕಾಗ್ಲಿಲ್ವಂತೆ. ಅಯ್ಯೋ ದೇವರು ಕುಣಿತಾ ಇದ್ರೆ ವಾದ್ಯ ಬೇಡವಾ ಅಂತ.
ಅನೇನ ತತ್ಪದ್ಮ ಬಭೋ ಮೃದಂಗಂ, ಮೃದಂಗ ಹಿಡ್ಕೊಂಡು ಬ್ರಹ್ಮದೇವರು ಬಂದ್ಬಿಟ್ರಂತೆ. ನೀ ಯಾವತ್ತು ನೋಡಿರ್ಬೋದು, ನಾಟ್ಯ ಮಾಡಬೇಕಾದ್ರೆ ತಾಳ ಬೇಕು, ಮೃದಂಗ ಬೇಕು, ಪದ್ಯ ಹೇಳುವವರು ಬೇಕು. ನೀ ಯಾವುದೇ ಭರತನಾಟ್ಯ ಮುಂತಾದವುಗಳನ್ನು ನೋಡಿದರೆ ಗಮನಿಸಿರಬಹುದು. ಅದೇ ರೀತಿ ಚತುರ್ಮುಖ ಬ್ರಹ್ಮದೇವರು ಮೃದಂಗ ಹಿಡ್ಕೊಂಡು ಓಡಿ ಬಂದ್ರಂತೆ. ನಂತರ ದದರ್ಶ ತಾಳಗತೀಕ ಪರ್ದಿ, ರುದ್ರದೇವರು ತಾಳ ಹಿಡ್ಕೊಂಡು ಬಂದ್ರಂತೆ ತಾಳ ಹೊಡಿಲಿಕ್ಕೆ. ನಂತರ ಜಗೋ ಹನುಮಾನ್, ಹನುಮಂತ ಹಾಡ್ಲಿಕ್ಕೆ ಶುರು ಮಾಡಿಬಿಟ್ನಂತೆ. ಹನುಮಂತನ ಗಾನ, ರುದ್ರನ ತಾಳ, ಬ್ರಹ್ಮನ ಮೃದಂಗವಾದ್ಯ, ಕೃಷ್ಣನ ಸಂಗೀತ, ಕೃಷ್ಣನ ನರ್ತನ. ಇದನ್ನು ನೋಡಿ ಆನಂದವೋ ಆನಂದ ಅಂತ ಎಲ್ರಿಗೂ ಕೂಡ. ಆದ್ರೆ ಕಾಲಿಯನಿಗೆ ಮಾತ್ರ ದುಃಖವೋ ದುಃಖ. ಅವನಿಗೆ ಕಣ್ಣಲ್ಲಿ ನೀರಲ್ಲ, ಅವನಿ ಮುಖದಲ್ಲಿ ರಕ್ತ ಸುರಿಲಿಕ್ಕೆ ಶುರು ಮಾಡ್ತಂತೆ. ಕೃಷ್ಣನಾದ್ರೂ ಯದ್ಯಚ್ಚಿರೋನ ನಮತೆ, ಯಾವ ತಲೆ ನನಗೆ ಬಾಗುದಿಲ್ಲ, ಅದಕ್ಕೆಲ್ಲ ಬುದ್ಧಿ ಕಲಿಸ್ತೇನೆ ಅಂತ ತುಳಿತಾ ಇದ್ದಾನಂತೆ, ತುಳಿತಾ ಇದ್ದಾನಂತೆ ಒಂದೇ ಸಮನೆ. ಆದರೆ ಬಾಲ ಎತ್ತಿಡ್ಕೊಂಡಿದ್ದಾನಂತೆ. ಇದು ಯಾಕೆ ಬಾಲ ಎತ್ತಿಡ್ಕೊಂಡಿದ್ದಾನೆ, ಯಾಕೆ ತಲೆ ತುಳಿತಾ ಇದ್ದಾನೆ? ತುಂಬಾ ಸ್ವಾರಸ್ಯವಾದದ್ದು. ಇದನ್ನು ವಾದಿರಾಜರು ರುಕ್ಮಿಣೀಶ ವಿಜಯದಲ್ಲಿ ವರ್ಣನೆ ಮಾಡ್ತಾರೆ. ಕೃಷ್ಣ ಹಾಗೆ ಅಂತ ತಿಳಿಸ್ತಾ ಇದ್ದಾನಂತೆ ಇಡೀ ಪ್ರಪಂಚಕ್ಕೆ. ಬಾಲವನ್ನು ಎತ್ತಿಡ್ಕೊಂಡು ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಮಾತ್ರ ನಾನು ಶಿಕ್ಷೆ ಕೊಡುವುದು ಅಂತ. ಇವತ್ತಿಲ್ಲಿವರೆಗೆ ವಿಷ ಉಗುಳಿದ್ದು, ಎಲ್ಲರನ್ನ ಕೊಂದದ್ದು ಯಾವುದು? ಈ ತಲೆ ತಾನೆ. ಅದಕ್ಕೆ ತಲೆಯನ್ನು ತುಳಿತಾ ಇದ್ದಾನಂತೆ. ಬಾಲ ಎತ್ತಿಡ್ಕೊಂಡಿದ್ದಾನೆ, ಯಾಕಂದ್ರೆ ಪಾಪ ಈ ಬಾಲ ಏನ್ ತಪ್ಪು ಮಾಡ್ಲೇ ಇಲ್ಲ ಅಂತ. ಅದಕ್ಕೆ ಬಾಲವನ್ನ, ತಪ್ಪು ಮಾಡದವರಿಗೆ ಶಿಕ್ಷೆ ಇಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅದಕ್ಕೋಸ್ಕರ ಬಾಲವನ್ನು ಎತ್ತಿಡಿದು ತಾನು ತಲೆಯ ಮೇಲೆ ನರ್ತನವನ್ನು ಮಾಡ್ತಾ ಇದ್ದಾನಂತೆ. ಇವನ ಆ ಭಾರವನ್ನು ತಡಿಲಿಕ್ಕಾಗದೆ ಕಾಲಿಯ ತತ್ತರಿಸಿ ಹೋದ್ನಂತೆ. ವಾಸ್ತವಿಕವಾಗಿ ಕಾಲಿಯ ಕೆಟ್ಟವನೇನಲ್ಲ, ದೊಡ್ಡ ಕೃಷ್ಣ ಭಕ್ತ ಅವನು. ಅದಕ್ಕೆ ದೇವರು ಶಿಕ್ಷೆ ಕೊಟ್ಟದ್ದು. ಒಂದೊಮ್ಮೆ ಕೆಟ್ಟವನಾಗಿದ್ರೆ ಮುಗಿಸೇ ಬಿಡ್ತಾ ಇದ್ದ, ತುಳಿಯುವುದಲ್ಲ, ಅವನನ್ನು ಕೊಂದೇ ಹಾಕಿಬಿಡ್ತಾ ಇದ್ದ. ಆದರೆ ತನ್ನ ಭಕ್ತ, ಆದರೆ ಏನ್ ಮಾಡೋದು, ಅಹಂಕಾರ, ಅಹಂಕಾರದಿಂದ ಈ ರೀತಿ ಮಾಡ್ತಾ ಇದ್ದಾನೆ. ಅದಕ್ಕೆ ತಲೆಗೆ ಏರಿದ್ ಕೆಳಗಿಳಿಸ್ಬೇಕು, ಅದಕ್ಕೆ ತಲೆಯನ್ನು ತುಳಿದು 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 ಇಡ್ತಾ ಇದ್ದಾನೆ. ಹಾಗೆ ನಮಗೂ ಕೆಲವು ಸಲ ತಲೆಗೇರಿದ ಕೆಳಗಿಳಿಲಿಕ್ಕೆ ಇಂಥ ಶಿಕ್ಷೆಗಳನ್ನೆಲ್ಲ ಕೃಷ್ಣ ಕೊಡ್ತಾ ಇರ್ತಾನೆ. ನಮ್ಗೆ ಅರ್ಥ ಆಗೋಲ್ಲ ಅಷ್ಟೇ. ಕಾಲಿಯನ ಪತ್ನಿಯರಾದರೂ ನಾಗಪತ್ನಿಯರು ಬಂದ್ರಂತೆ. ಬಂದು ಕೃಷ್ಣನಿಗೆ ಪೂಜೆಯನ್ನು ಮಾಡಿದ್ರಂತೆ. ಮಾಡಿ ಹೇಳಿದ್ರಂತೆ, ಕೃಷ್ಣ ಸರಿ ಮಾಡಿದ್ಯಾ ಅಂತ, ಒಳ್ಳೇದು ಮಾಡಿದ್ಯಾ ಅಂತ, ನಮ್ಮ ಗಂಡನಿಗೆ ಸರೀ ಬುದ್ಧಿ ಕಲಿಸಿದ್ಯಾ ನೀನು ಅಂತ. ಯಾಕಂದ್ರೆ ಈ ಕಾಲಿಯ ಏನು ಪುಣ್ಯ ಮಾಡಿದ್ದಾನೋ, ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದಾನೋ, ಯಾಕಂತ ಹೇಳಿದ್ರೆ ನಿನ್ನ ಪಾದವನ್ನ ತಲೆ ಮೇಲೆ ಹೊರುವಂತಹ ಭಾಗ್ಯವನ್ನು ಪಡೆದ್ನಲ್ವ, ಯಾರಿಗೂ ಸಿಗದ ಭಾಗ್ಯ ಈ ಕಾಲಿಯನಿಗೆ ಸಿಕ್ತಲ್ವಾ ಅಂತ ಹೇಳಿ ಅವರು ಸ್ತೋತ್ರ ಮಾಡಿ ಹೇಳ್ತಾರೆ, ಸಾಕಿನ್ನು, ಯಾಕಂದ್ರೆ ಇನ್ನೂ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವನಿಗೆ, ಕ್ಷಮಿಸ್ಬೇಕು ಅಂತ ಹೇಳಿದಾಗ ಕಾಲಿಯನು ಕೂಡ ಹೇಳ್ತಾನೆ, ಸ್ವಾಮಿ ಏನ್ ಮಾಡೋಣ, ಎಷ್ಟಂದ್ರೂ ನಾವು ನಾಗಗಳು, ನಾಗಗಳಿಗೆ ಸಿಟ್ಟು ಹೆಚ್ಚು, ಸಹಜವಾಗಿ ಸಿಟ್ಟು ಹೆಚ್ಚು, ಆ ರೀತಿ ಸಿಟ್ಟನ್ನು ಪ್ರಯೋಜನ ನಾನು ತೋರಿಸಿದೆ ಅಷ್ಟೇ, ನನ್ನ ಅಪರಾಧವನ್ನು ಕ್ಷಮಿಸಬೇಕು, ನನ್ನನ್ನು ಮನ್ನಿಸಬೇಕು ಅಂತ. ಆಗ ಕೃಷ್ಣ ಹೇಳ್ತಾನೆ, ಖಂಡಿತ ಕ್ಷಮಿಸ್ತೇನೆ, ಆದರೆ ಮುಂದಿನ ಕ್ಷಣದಲ್ಲಿ ನೀನಿಲ್ಲಿರಬಾರದು, ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೇಳ್ತಾನೆ.
ಕಾಲಿಯ ಹೇಳ್ತಾನೆ, ಹೇ ಭಗವಂತ, ನಿನಗೆ ಗೊತ್ತುಂಟು, ನಾನು ಗರುಡನಿಗೆ ಹೆದರಿ ಇಲ್ಲಿ ಬಂದು ಕೂತವ, ಇಲ್ಲಿಂದ ಹೊರಗೆ ಹೋದೆ ಅಂತ ಹೇಳಿದ್ರೆ ಖಂಡಿತವಾಗಿ ನನ್ನನ್ನು ಗರುಡ ಬಿಡುವುದಿಲ್ಲ, ಕೊಂದು ಹಾಕ್ಬಿಡ್ತಾನೆ ಅಂತ. ಕೃಷ್ಣ ಹೇಳ್ತಾನೆ, ಈ ಕ್ಷಣದಿಂದ ನಿನಗೆ ಗರುಡನ ಭಯ ಇಲ್ಲ. ಯಾಕಂತ ಹೇಳಿದ್ರೆ ನಿನ್ನ ತಲೆಯ ಮೇಲೆ ನನ್ನ ಪಾದದ ಚಿಹ್ನೆ ಶೋಭಿಸ್ತಾ ಇದೆ ಅಂತ. ಕಾಲಿಯ ಫಣಮಾಣಿಕ್ಯ ರಂಜಿತ ಶ್ರೀಪದಾಂಬುಜ. ನೋಡಿ, ಇದೇ ವಿಶೇಷ. ಉಳಿದ ಎಲ್ಲ ನಾಗಗಳ ಫಣದಲ್ಲಿ ಕೆಂಪು ಮಣಿ ನಾಗಮಣಿ ಶೋಭಿಸ್ತಾ ಇದ್ರೆ, ಈ ಕಾಲಿಯ ಏನಿದ್ದಾನೆ, ಕಾಲಿಯನ ಫಣದಲ್ಲಿ ಶೋಭಿಸುವಂತಹ ದೊಡ್ಡ ಮಣಿಯ ಹಾಗೆ ಕೆಂಪಾಗಿರುವುದೇ ಭಗವಂತನ ಪಾದಚಿಹ್ನೆ ಅಂತೆ. ಆ ಪಾದಚಿಹ್ನೆ ಇತ್ತು ಅಂದ್ರೆ ಯಾರ ಭಯವೂ ಇಲ್ಲ, ನಿರ್ಭಯವಾಗಿ ಹೋಗುವಂತ. ಈಗ ಧೈರ್ಯ ಬಂತಂತೆ ಕಾಲಿಯನಿಗೆ. ಕಾಲಿಯ ಭಗವಂತನಿಗೆ ಪ್ರಣಾಮವನ್ನು ಸಲ್ಲಿಸಿ ಭಗವಂತನ ಸ್ಮರಣೆ ಮಾಡ್ತಾ, ಕೃಷ್ಣನ ಸ್ಮರಣೆ ಮಾಡ್ತಾ ಅಲ್ಲಿಂದ ರಮಣಕ ದ್ವೀಪಕ್ಕೆ ಹೋದ. ರಮಣ ರಮಣಕ ದ್ವೀಪದಲ್ಲಿ ತಾನು ವಾಸ ಮಾಡಿದ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಪರೀಕ್ಷಿತ ತಾನು ಕೇಳ್ತಾನೆ, ಹಾಗಿದ್ರೆ ಇಲ್ಲಿ ಬಂದು ಯಾಕೆ ಕೂತಿದ್ದ ಅಂತ. ಕಾಲಿಯ ಈ ಮಡುವಿಗೆ ಬಂದದ್ದಾದ್ರೂ ಯಾಕೆ, ಗರುಡ ಯಾಕೆ ಅವನನ್ನು ಕೊಲ್ಲಿಕ್ಕೆ ಹೊಂಚಾಕ್ತಾ ಇದ್ದ ಅಂತ. ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ಗರುಡನಿಗೆ ನಾಗಗಳ ಮೇಲೆ ದ್ವೇಷ. ಯಾಕಂದ್ರೆ ತನ್ನ ಮನೆಗೆ ಮೋಸ ಮಾಡಿದವರು ಅಂತ, ವಿನತೆಗೆ ಮೋಸ ಮಾಡಿದವರು ಈ ನಾಗಗಳು ಅಂತ. ಅದರಿಂದಾಗಿ ನಾಗಕುಲದ ಮೇಲೆ ದಾಳಿ ಮಾಡಿ ಎಲ್ಲಾ ನಾಗಗಳನ್ನ ಕೊಲ್ತಾ ಇದ್ನಂತೆ. ಅದಕ್ಕೆ ವಾಸುಕಿ ಮೊದಲಾದ ಎಲ್ಲಾ ನಾಗಗಳು ಯೋಚನೆ ಮಾಡಿ, ಹೀಗೆ ಬಿಟ್ರೆ ಇಡೀ ನಮ್ಮ ನಾಗವಂಶವೇ ನಿರ್ವಂಶ ಆಗೋಗುತ್ತೆ ಅಂತ ಲೆಕ್ಕಾಚಾರ ಮಾಡಿ ತಾವು ಹೇಳಿದ್ರಂತೆ, ಹೇ ಗರುಡ, ನೀನ್ ಈ ರೀತಿ ನಮ್ಮನ್ನು ಕೊಲ್ಬೇಡ, ಪ್ರತಿದಿನ ನಿನಗೆ ನಾವು ಬಲಿ ಕೊಡ್ತೇವೆ, ಅಂದ್ರೆ ಆಹಾರವನ್ನು ಕೊಡ್ತೇವೆ, ನಾವು ಕೊಡುವ ಆಹಾರವನ್ನ ಸ್ವೀಕಾರ ಮಾಡ್ಕೊಂಡು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ. ಆಯ್ತು ಅಂತ ಗರುಡ ಒಪ್ಕೊಂಡಿದ್ನಂತೆ. ಹಾಗೆ ಪ್ರತಿದಿನ ಇವರು ಬಲಿಯನ್ನು ಇಡ್ತಾ ಇದ್ರಂತೆ. ಆ ಬಲಿಯನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇದ್ನಂತೆ. ಒಂದು ದಿನ ಗರುಡನಿಗೋಸ್ಕರ ಇಟ್ಟಂತಹ ಬಲಿ ಏನಿದೆ, ಆ ಬಲಿಯನ್ನ ಈ ಕಾಲಿಯ ಬಂದು ತಿಂದು ಹಾಕಿಬಿಟ್ನಂತೆ. ಗರುಡ ಬರ್ತಾ ಇದ್ದಾನಲ್ಲಿ, ಕಾಲಿಯ ತಿಂತಾ ಇದ್ದಾನೆ. ಸಿಟ್ಟು ತಡಿಲಿಕ್ಕಾಗ್ಲಿಲ್ವಂತೆ ಗರುಡನಿಗೆ, ಬಿಡುವುದಿಲ್ಲ ಅಂತ ಕಾಲಿಯನ ಮೇಲೆ ಎರಗಿ ಬಂದಂತೆ. ಹೆದರಿ ಹೋದಂತಹ ಕಾಲಿಯ ತಾನು ಓಡಿ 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 ನಂತರ ಎಲ್ಲೂ ಆಸರ ಸಿಗದೆ ಬಂದು ಈ ಮಡುವಿನಲ್ಲಿ ಕೂತ್ಕೊಂಡಿದ್ದ. ಈ ಮಡುವಿನ ಹತ್ರ ಮಾತ್ರ ಗರುಡನಿಗೆ ಬರ್ಲಿಕ್ಕಿಲ್ಲ. ಕಾರಣ ಏನಂದ್ರೆ, ಹಿಂದೆ ಸೌಭರಿ ಋಷಿಗಳು ಇಲ್ಲಿಯೇ ತಾವು ತಪಸ್ಸು ಮಾಡ್ತಾ ಇದ್ರಂತೆ. ಆಗ ಗರುಡ ಬರುವುದಂತೆ, ಇದ್ದ ಮೀನುಗಳನ್ನೆಲ್ಲ ಎತ್ಕೊಂಡು ಹೋಗೋದಂತೆ. ಆಗ ಮೀನುಗಳೆಲ್ಲ ಬಹಳ ದುಃಖಿತವಾದಾಗ ಸೌಭರಿ ಋಷಿ ಕೇಳಿದ್ದ, ಏನು ನೀವು ದುಃಖಿತರಾಗಿದ್ದೀರಿ ಅಂತ. ಈ ರೀತಿ ಗರುಡ ಎಲ್ಲ ನಮ್ಮನ್ನು ಸಂಹಾರ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಸೌಭರಿ ಋಷಿ ಹೇಳಿದ್ದ, ಈ ಮಡುವಿನ ಬಳಿ ಗರುಡ ಬಂದ ಅಂತ ಹೇಳಿದ್ರೆ ಅವನ ತಲೆ ಸಾವಿರ ಹೋಳಾಗಿ ಹೋಗ್ಲಿ ಅಂತ. ಅದಕ್ಕಾಗಿ ಗರುಡ ಇಲ್ಲಿಗೆ ಬರ್ತಾ ಇರ್ಲಿಲ್ವಂತೆ. ಅದರಿಂದಾಗಿ ಇಲ್ಲಿಯವರೆಗೆ ಕಾಲಿಯ ತಾನು ನಿರ್ಭಯವಾಗಿದ್ದ ಅಂತ ಹೇಳ್ತಾರೆ. ಯಾವಾಗ ಕೃಷ್ಣ ತಾನು ಕಾಲಿಯನನ್ನು ಅಲ್ಲಿಂದ ಓಡಿಸಿದ, ಕಾಲಿಯ ತಾನು ನಿರ್ಭಯವಾಗಿ ರಮಣಕ ದ್ವೀಪವನ್ನು ಸೇರಿದ. ಆ ನೀರು ಮತ್ತೆ ಸ್ವಚ್ಛವಾಯ್ತಂತೆ, ಎಲ್ಲರಿಗೂ ಉಪಯೋಗಕ್ಕೆ ಬರುವ ಹಾಗೆ ಆಯ್ತಂತೆ. ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ಆ ನೀರು ಉಪಯೋಗಕ್ಕೆ ಬರುವ ಹಾಗೆ ಆಯಿತು. ಈ ರೀತಿ ಕೃಷ್ಣ ತಾನು ಕಾಲಿಯನ ಮರ್ದನವನ್ನ ಮಾಡಿ ನಂತರ ಅವತ್ತು ರಾತ್ರಿ ಅಲ್ಲೇ ಮಲಗಿದ್ರಂತೆ. ಆ ಕಾಲಿಯ ಮರ್ದನ ಮಾಡಿದ ಜಾಗ ಏನಿದೆ ಅಲ್ಲೇ ಮಲಗಿ.